ಓಯ್ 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 ಓಯ್
ಕಾಕಿ ಹೋಗ್ಲೇ ನನ್ ಕೈ ಗಂಟಿ ಕೊಟ್ಟ್ಯಾ?
ಓಯ್ ಓಯ್ ಒಂದು ಕಾಕಿ ನಿಲ್ಲಲ್ಲ ಮಾರಾಯ.
ನೀ ಕಾಕಿ ಬಂದ್ರೆ ಹಾಕದಟ್ಟೆ ಇತ್ತು, ನೀ ತಿಂತೆ ಇಲ್ಲ ನಂಗ್ ಕೊಡ್ತೆ ಅಟ್ಟೆ, ಮತ್ತೇನಾಗೋದಿಲ್ಲ.
ಏ ಹಂಗೆಲ್ಲ ಹೇಳೋಕೊಂಡಿಲ್ಲ, ಕಾಕಿ ಒಂದು ವರ್ಷ ಬಂದಿಲ್ಲ. ಓಯ್ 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 ಓಯ್
ಬೆಕ್ಕಿಲೆ ಕರದು ತಾನು ಅಲ್ಲ ಕರದಲ್ಲ, ಓಡ್ಸಕ್ಕಿದು ಓಡ್ಸೋ ಕರದು ಬಂತ ಓಡಿಸ್ತೀಯ, ನಾ ತಿಂತ್ಯಾ ಇಲ್ಲ ನಂಗ್ ಕೊಡ್ತೀಯ?
ಓಯ್ ಓಯ್ ಮಗ, ಒಂದು ಯಾವ್ದೋ ಒಂದು ಕೇಳಿದ್ದಿತ್ತಪ್ಪ, ಗಂಟ್ಲ ನೀರ್ ಹಾಕ್ಬೇಕಾಗುದೇನವಲ್ಲ.
ಹಾ
ಹಾ ಮಗ, ಅದು ಹಾರೋಯ್ತು.
ಹಾ
ಒಂದು ಕಾಕಿ ನಿಲ್ಲ ತಗ, ನೀ ತಿನ್ನು ಮಗ, ತಿನ್ನು.
ನಂಗೆ ಗೊತ್ತಿದ್ದಿತ್ತು ನೀ ತಿಂತ, ನೀ ಕಾಕಿ ಬಂದ್ರು ಹಾಕದೇನಿಲ್ಲ ಆಗಿತ್ತು, ನಂಗೆ ಗೊತ್ತಿತ್ತು. ನೀ ತಿಂತೆ ಇಲ್ಲ ನಂಗೆ ಕೊಡ್ತೆ ಅಟ್ಟೆ.
ಅದ್ ಹಂಗಲ್ಲ ಮಗ, ನಂಗಲ ಅನ್ನ ಹಾಳಾಗು ಮಗ.
ಹಾ ಹಾ
ಅಕಸ್ಮಾತ್ ಅನ್ನ ಎಕ್ಕದಾಗೆ ಕಾಕಿ ತಿಂದಿದ್ರೆ ನಂಗೆ ಬಾಳ್ ಬೇಜಾರ್ತಿದ್ದು, ಅದಕ್ಕೆ ನಿಂಗೆ ಕೊಡೋದು ನಾನು.
ಹಾ ನೀ ಹಿಂಗ್ ಮಾಡ್ರಲ್ಲ ಉದ್ದಾರ ಆಗೋದಿಲ್ಲ. ಮೊನ್ನೆ ಯಾರ್ದೋ ಮನೆ ಹೋಗ್ಯ, ಪಿಂಡ ಹಳ್ಳಕ್ ಬಿಡೋದು, ಮನೆ ತಕ್ಕ ಬಂದ್ಕ ರೊಟ್ಟಿ ಮಟ್ಟ ಕೊಟ್ಟೆ ನಂಗೆ ಅಂತ ಬೇವರ್ಸಿ ಅಪ್ಪ ಇವ.
ಹಂಗಲ್ಲ ಮಗ, ಹಂಗಲ್ವಾ? ಅದ್ ಹೆಂಗಂದ್ರೆ, ನೀನು 3 ದಿನದಿಂದ ಹಠ ಮಾಡ್ದೆ, ನಂಗೆ ಅಕ್ಕಿ ರೊಟ್ಟಿ ಬೇಕು, ಅಕ್ಕಿ ರೊಟ್ಟಿ ಬೇಕು, ಅಕ್ಕಿ ರೊಟ್ಟಿ ಬೇಕು ಅನ್ಕಂಡೆ. ಈ ಪಿಂಡ ಯಾವ್ದ್ರಲ್ಲಿ ಮಾಡ್ತಾರೆ? ಅಕ್ಕಿ ಹಿಟ್ಟಂದೆ ಅಲ್ಲ, ತಂದೆ ಸುಟ್ಟೆ ಕೊಟ್ಟೆ, ಯಾಕೆ ರುಚಿಲಾಗಿತ್ತು?
ನಿನ್ನ ರುಚಿ ಮನೆ ಹಾಳ್ ಬೀಳಿ, ನಿನ್ ರುಚಿ ಈ ನಮ್ಮನೆ ತಿಂತಿಂದೆ 15 ವರ್ಷ ಆದ್ರೂ ದೊಡ್ಡ ಆಗ್ಲ ನಾನು.
ಏ ನೀ ಹಂಗ ಯಾಕೆ, ನೀ ಯಾಕೆ ಹೆದರ್ತಿ ಮಗ?
ಆ
ನಾ ಇಲ್ಲ ನಿನ್ನಪ್ಪ ಎರಡು ಮಂತ್ರ ಹಾಕೊಂಡು ನಿಂಗೆ ಊಟ ಮಾಡಿಸ್ಬಿಡ್ತೀನಿ ನೋಡ್ತೆ.
ಏನು ಮಂತ್ರ?
ಹಾ, ಎರಡೇ ಮಂತ್ರ, ನೀ ಮತ್ತೆ ಆರು ಪುಟನೇ.
ನಿಂಗ್ ಓದಕ್ಕಾದ್ರೂ ಗೊತ್ತಿಲ್ಲ? ಬರೀ ಏಡ್ ಮಂತ್ರ, ಏಡ್ ಮಂತ್ರ ಮುಗಿತು ಪಿಕ್ಚರ್ ಆಡಕ್ ಹೋತ್ಯ.
ಏ ಹಂಗೆಲ್ಲ ಮರಿದಿದ್ದಕ್ಕೆ ಸಾಯ್ಬೇಡ ಮಾರಾಯ.
ಮರ್ಯಾದಿ ಮರ್ಯಾದಿ ನಿಂಗೆ.
ಏ
ಆ ದಿವಸ ಒಂದು ಗೃಹ ಪ್ರವೇಶ ಹೋಗಿದ್ರು ನೋಡ್ದೆ ಎಂತ ಹೋಮಕ್ಕಾಗಿ ಹೋಮಕ್ಕ ಗಣಮ್ಮ ದೊಡ್ಡ ಮನೆ.
ಹಾ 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 ದೊಡ್ಡ ಮನೆ, ದೊಡ್ಡ ಮನೆ.
ಹಾ
ಅದು ಒಂದು 5,000 ರೂಪಾಯಿ ಕೊಟ್ಟಿದ್ರು ನೋಡು.
ಹಾ ದುಡ್ಡು ಬ್ಯಾಗ್ ಏನತ್ತಿದ್ದಲ್ಲ. ಹಾ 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 ಒಂದ್ರ ಮನೆ ನೀ ಯಾವಾಗ ಹೋಮ ಹಾಕದೆ ನೋಡು, ಮಾರೊಂದಿನ ನನ್ ಮಂಗ ಹಾಕೊಂಡಿದ್ದು.
ಹಾ, ಅದು 5,000 ರೂಪಾಯಿ ಕೊಟ್ಟಿದ್ರಲ್ಲ, ಒಂದ್ರ ಮೇಲೆ ಒಂದು ಮನೆ ನೋಡು. ಹಾ, ಏನಾಯ್ತು ಏನಾಯ್ತು ಈಗ? ಹಾಲ್ ಬೀಳಪ್ಪ, ಮಂಗ ಕಪ್ಪಿದ್ದಿದ್ದ ಬಿಳಿದಿದ್ದ
ನಾ ಹಾಕ್ದವ ನೀ ಹಾಕ್ದವ ಹೋಮ.
ಹೋಮ ಆಗ್ದವನೇ.
ಹಾ ನಿನ್ನಂಗಿತ್ತು, ನಿನ್ನಟ್ಟೆ ದೊಡ್ಡಿತ್ತು.
ಏ ಏ ಹಂಗೆಲ್ಲ ಹೇಳ್ಬಿಡ ಮಾರ್ಯ, ಈ ಊರ್ನಲ್ಲಿರೋ ಫೇಮಸ್ ಭಟ್ಟ ನಾನು.
ಹಾ ಏನು ಫೇಮಸ್ ಭಟ್ಟ?
ಹಾ ಹಾ,
ಏನ್ ಹೇಳ್ತೀಯ ಫೇಮಸ್ ಭಟ್ಟ ಕಣ? ಹಿಂಗೆ ಬೇರೆ ಮನೆ ಎಲ್ಲರ ಮನೆ ಬೆಂಕಿ ಹಾಕಕ್ಕೆ ಇದ್ದುದು.
ಏ ಅದ್ರ ಬಗ್ಗೆ ಟೆನ್ಷನ್ ತಗೊಂಡ್ರೆ ಆ ಮಂಗ ಹೋಗ್ತದ ಮನೆಗೆ, ಅವ್ ಹೆಂಗು ನಂಗೆ ಫೋನ್ ಮಾಡ್ತೀಯ ಗೊತ್ತಾಯ್ತಾ?
ಹಾ ಹಾ ಯಾಕೆ
ಒಂದ್ ಹೊಸದಾಗಿ ಒಂದ್ ಗಣ ಹೋಮ ಹಾಕ್ಬಿಡುವ, ಗಣ ಹೋಮ.
ಮತ್ ಗಣ ಮತ್ತೆ ಆಯ್ತ್, ಅವ್ರ ಮನೆ ಮುಟ ಅವಳ ಮುಟ ಒಟ್ಟದೆ ಹೋಯ್ತದು. ಆ ಸತ್ತದು.
ಪಟ್ನಾಗೋಯ್ತಾ ಮನೆ. 5 ಕೆಜಿ ತುಪ್ಪ ಬರೀತ್ಯ ಅವಮಕ್ಕೆ 5 ಕೆಜಿ, ಅದ್ರಲ್ಲೆಲ್ಲ ಅರ್ಧ ಕೆಜಿ ಚಮಚ ಹಿಂಗ್ ತಕೊಂಬೋದು, ಹಿಂಗ್ ಸಿಮ್ಸೋದು, ಹಿಂಗ್ ತಕೊಂಬೋದು, ಹಿಂಗ್ ಸಿಮ್ಸೋದು, ಬೇಕೇಳಿ ಸಿಮ್ಸೋದು. ಅರ್ಧ 4.5 ಕೆಜಿ ಉಳಿತಾ. ಮನೆ ತಕ ಬರೋದು, ದೋಸೆಗೆ ಹಾಕೋದು, ತಿಂಬೋದು. ನಂಗಾರು ಕೊಡ್ತೇನೆ, ಮತ್ತೆ ಒಬ್ಬನೇ ತಿಂಬೋದು.
ಏ ಮಗ ನೋಡು, ನೀ ಪಿಂಡ ತಿನ್ಕೊಂಡು ನಿನ್ನ ಮುಖ ನೋಡು, ಪಿಂಡದಂಗೆ ಆಗಿದ್ ನೋಡು.
ಹಾ
ಹೆಂಗೆ ಯಾವ್ದು ತಲೆ ಯಾವ್ದು ಮುಖ ಕಂಡು ಗೊತ್ತಾಗುದಿಲ್ಲ.
ಹಾ
ಅಕಸ್ಮಾತ್ ತುಪ್ಪ ತಿಂದ್ಬಿಟ್ರೆ ಆ ಮುಖದ ಹಿಂಗೆ ಜಾರ್ಕೊಂಡ್ ಬಿದ್ಬಿಡೋರ್ಲ ಯಾರಾದ್ರು. ಅದಕ್ಕೆ ನೀನ್ ತುಪ್ಪ ಕೊಡಕ್ ಹೋಗುದಿಲ್ಲ ನಾನು.
ಹಾ ನೀ ಮೀಸಿ ಇದು ಮೀಸಿಗೆ ತುಪ್ಪ ಬಿಡ್ಕೊಂಡಿದ್ದೇನೋ?
ಅದ್ರಲ್ಲೂ ಅದು ಎಂತ ಗೊತ್ತಾ, ಈ 4.5 ಕೆಜಿ ತುಪ್ಪ ತಿನ್ಬೇಕಾದ್ರೆ ಒಂದ್ಸಲ ಗಡ್ಡಕ್ಕೆಲ್ಲ ಬಡಿತಿದ್ದು, ಹಂಗ ಹಣ್ಣಾಗುದು ಆಗಿದ್ದು.
ಹಾ ಹಾ ಮತ್ತೇನದು ಹಂಪು ಸಿಡ್ದಂಗಾಗಿದ್ದು?
ಅದು ಅಂಕುಶ ಎಲ್ಲ ಮಾರಾಯ, ತುಪ್ಪ ತಾಗ್ ತಾಗ್ ಬೆಳೆಯೋದು.
ಹಾ ಹೌದು.
ಹಾ, ಅದ್ರಲ್ವೇ ಹಂಗೆಲ್ಲ ನೀ ನನ್ ಮಗ ಅಲ್ಲ ಮಾರಾಯ. ಹಾ, ನೀ ನಿಂಗಿರೋದ್ ನಾನು ಒಬ್ಬನೇ ಅಪ್ಪ ಅಲ್ಲ ನೀ ಯಾಕ್?
ಮತ್ತೆ ಹಾ ಏನು ಒಬ್ರಪ್ಪ?
ಹಾ,
ಮತ್ತೆ ಎಲ್ಲರಿಗೆ ಎರಡು ಅಪ್ಪ ಇರ್ತಾರ? ಎಲ್ಲರಿಗಿರೋದು ಒಂದೇ ಅಪ್ಪ.
ಹಾಗೇನು ಮಾರಾಯ. ಅದು ಬಾ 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 ಮಗ, ಅಲ್ಲೊಂದು ಶಾಂತಿ ಹೋಮ ಐತಂತೆ, ಅದು ಮಾಡಿಸ್ಕೊಬರು ಒಬ್ಬತ್ತಿ.
ಏನು ನಾ ಬರೋದಿಲ್ಲ, ಶಾಂತಿ ಹೋಮಕ್ ನಾ ಬರೋದಿಲ್ಲ. ಯಾರ ಮನೆ ಕುಡಿ ಕಪ್ಪಡ ಚಳಿ ತೊಳಿತೆ ನಾನು ನಿಮ್ ಶಾಂತಿ ಹೋಮಕ್ ನಾ ಬರೋದಿಲ್ಲ.
ನಿಂಗ್ ಕಪ್ಪಡ ಸೋಳುಕ ಸೋಳುಕಲ್ಲಾದ್ರೂ ಮುಟ್ಟುದೇನಾ? ಹಾ, ಶಾಪ್ ಉಂಟೇವೆ, ನೀನ್ ಕಪ್ಪಡ ಸೋಳುದು ಬೇರೆಯವ್ರದ್ದು. ಬಾ ಹೋಮ ಹಾಕುವ.
ಆಯ್ತು, ಕಪ್ಪಡ ಸೆಳ್ತಾನೆ ನೀನು.
ಹಾ,
ನಾ ಬರೋದಿಲ್ಲ ಇಲ್ಲೋ, ನಾ ಯಾರ ಮನೆಗೂ ಬರೋದಿಲ್ಲ.
ಅಕಸ್ಮಾತ್ ನೀ ಕಪ್ಪಡ ಸೋಳ್ದೆ ಅನ್ಕೋ, ಬಳ್ಳಿ ಆದ್ರೂ ಮುಟ್ಟುದು ಹರ್ಗೋಕೆ.
ಹಾ ಅವ್ರದ ನೀ ಬತ್ತೆಲ್ಲ.
ಹಾ, ನಾನು ಹೋಮ ಹಾಕುವನು, ಹೋಮ ಅಟ್ಟೆ ಹಾಕುವ, ಕಪ್ಪಡ ಸೋಳುವಲ್ಲ ನಾನು.
ಹಾ ನಾ ಮತ್ತೆ ಕಪ್ಪಡ ಸೆಳೋನು?
ಮತ್ತೆ ಹೇಳಿದ್ರೆ ಕಪ್ಪಡ ಸೋಳು ಗೊತ್ತೇ ಕಂಡೆ.
ನಿನ್ ಕೆಲ್ಸ ಬಿಟ್ರೆ ಕಪ್ಪಡ ಸೆಳಿತೆ ಅಂದದ್ದು.
ಕಾಯಿ ಮಡಿಗೆ ಹಳಿ ಆದ್ರೆ ಹೊಡು ಇದು ಮಾಡೋಕ್ ಹೋಗು, ಕಾಯಿ ಮಡಿಗೆ ಹಳಿ ಮಾಡೋಕಾದ್ರೂ ಹೋಗು ಅಂದೆ.
ಏನೇನೇನು ನೆಲಗಿನ ತಿರ್ಗೋದಿಲ್ಲ, ಮತ್ತೆ ಇವ್ನು ಪಟ್ಟಕನ
ಮಂತ್ರ ಮಂತ್ರ ಮಾಡ್ತಾ ಇದು, ಮಂತ್ರ ಮಾತ್ರ ಸಮ ಬಂದಿದ್ದು.
ಅಲ್ಲಿ ಹೊಳು ಹೊಳು ಮಾಡ್ತೀಯ.
ಹಾ, ಮಾತ್ರ ಚಳಿ ಅಲ್ಲ.
ಹಿಂಗ್ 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 ಮಳ್ ಮಾಡ್ಕೊಂಡೆ ಮಂತ್ರ ಹಾಕ ಬತ್ತೆ ಅವ, ಮತ್ತೇನಿಲ್ಲ.
ಹಾ, ವಯಸ್ಸಾಯ್ತು ವಯಸ್ಸಾಯ್ತಿದೆ.
ಅವ್ರಿಗೆ ಅರ್ಥ ಆಗೋದಿಲ್ಲ. ಹೊಳು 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 ಮಾಡ್ತೀಯ.
ಹಾ, ಅದು ಅದು ಹಾ, ಮತ್ತೆ
ಆಯ್ತು, ಹೋಮ ಮುಗೀತು. ಆಯ್ತು, 4.5 ಕೆಜಿ ತುಪ್ಪ ತೆಗೆದು ಬರೋದು.
ಕಡೆಗೆ ನೀಗ ನನ್ ಮುಂದೆ ಕೂತ್ಕೊಂಡೆ, ಮಮ್ಮ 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 ಹೇಳುದಿಲ್ಲ.
ಹಾ ನಿಂಗ್ ನೋಡ್ಕೊಂಡ್ ನನ್ ಬಾಯಿ ತಪ್ಪುರ್ತಿದ್ದು ಹಂಗ ಹೋಮಾಗ್ತೇ ನೀನು.
ಅದೇ ಅದೇ ಕಡೆಗೆ ಈಗ ನೋಡು, ಯಾರಾದ್ರೂ ಬರ್ತಾರ ನೋಡುವ.
ಬರೋರು ಗಿರಾಕಿ ಬಂದು ಬತ್ತಿದ್ದು.
ಹಾ, ಮತ್ತೆ ಗಿರಾಕಿ ಮತ್ತೆ ಹಾಳು ಮಾಡಕ್ ಹೋಗ್ಬೇಡ.
ನಾನ್ ಮಾಡ್ದಿಲ್ಲ, ನಾನ್ ಮಾಡ್ತೇನೋ.
ತಗ ಕಾಕಿ ಬರೋಕ್ಕಿಂತ ಮೊದಲು.